ಅವರಿಗೂ ಕೂಡ ನಮ್ಮ ಸಂಸ್ಥೆ ವತಿಯಿಂದ ಸನ್ಮಾನ ನಡೀತದೆ.
ಈ ಕಾರ್ಯಕ್ರಮಕ್ಕೆ ನಾವೊಂದು ಪ್ರಸಾದ ಸೇವೆ ಮಾಡ್ತೀವಿ ಅಂತ ಕೇಳ್ಕೊಂಡಾಗ ಸಿ ಎನ್ ಬಡಿಗೇರ್ ಅವರು ಹಾಗೂ ನಮ್ಮ ಚಂದ್ರ ಡಾಕ್ಟರ್ ಸಾಹೇಬ್ರ, ಹಲೋ ಡಾಕ್ಟರ್ ಸಾಹೇಬ್ರ, ನಾವ ಒಂದು ಊಟದ ಏನೈತಿ ನಮ್ದ ಒಂದು ಹಾಕೊಂಡ್ ಬಿಡ್ರಿ ಅಂತ ಹೇಳಿ ಅವರ ಊಟದ ಸೇವೆ ಮಾಡ್ರು. ಅವ್ರಿಗೆ ಎಲ್ಲಾ ಗೋಟೆ ಗ್ರಾಮದ ಪರವಾಗಿ ಒಂದು ಚಪ್ಪಾಳೆ ಬರ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಸ್ಟೇಜ್ ಬೇಕಂತ ಕೇಳಿದಾಗ ಮೋನೇಶ್ ಮಾಮಾಗ ಅವ್ರೇನ್ ಹೇಳಿದ್ರು, ನಾವೊಂದು ಸ್ಟೇಜ್ ನಾನು ಹೊಡಿಸಿ ಕೊಡ್ತಂತ ಅಂತ ಹೇಳಿ ಅವರೊಂದು ಸ್ಟೇಜ್ ಕೊಡುಗೆಯನ್ನು ಅವರ ನೀಡ್ಯಾರ. ಅವರಿಗೆ ಒಂದು ಚಪ್ಪಾಳೆ ಮೂಲಕ ಸ್ವಾಗತ ಕೊಡಬೇಕು. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಹಾಯ ಸಹಕಾರ ಮಾಡಿದಂತ ಸಮಸ್ತ ಗೋಟೆ ಗ್ರಾಮದ ಎಲ್ಲ ನನ್ನ ಗುರು ಹಿರಿಯರಿಗೂ ಧನ್ಯವಾದಗಳು ಹೇಳ್ತಾರೆ.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಎಲ್ಲ ಕಲಾವಿದರ ಯೂಟ್ಯೂಬ್ ಚಾನಲ್ ಮಾಲೀಕರಾಗಿರತಕ್ಕಂಥ ಶ್ರೀಕಾಂತ್ ಬಿಲಿಕೇರಿ ಅವರು ಒಂದ್ ಎರಡು ಮಾತು ಮಾತಾಡ್ತಾರಂತ, ದಯವಿಟ್ಟು ಶಾರ್ಟ್ ಅಲ್ಲಿ ಮುಗಿಸ್ಬೇಕಾಗಿ ವಿನಂತಿ.
ಕುಲ ನೆಲದ ಆಚೆ ಅರಿಯುವ ಭಾಷೆ ಒಂದೇ ಜಗದೊಳಗೆ, ಅವರಿವರೆಲ್ಲ ಸರಿ ಸಮರೆಲ್ಲ ಸಪ್ತ ಸ್ವರಗಳಿಗೆ. ಕಾಯಿ ಕರ್ಪೂರ ಊದುಗಡ್ಡಿ ತಗೊಂಡು ನಾ ಇದುವರೆಗೂ ಯಾವ ದೇವ್ರಿಗೂ ಹೋಗಿಲ್ಲ. ಬ್ಯಾಗರಿಗೊಂದು ಬ್ಯಾಗರಿಗೊಂದು ಬ್ಯಾಗ್ ಹಾಕೊಂಡು ಪ್ರತಿನಿತ್ಯನೂ ಒಂದೊಂದು ಕಲಾವಿದರ ಊರಿಗೆ ಹೋಗ್ತೀನಿ. ಒಂದು ಸಾವಿರದ ಹದಿನೇಳು ಕಲಾವಿದರ ಬದುಕು ಭವನೆ ಸಾಧನೆ ಅಂತ ಬುಕ್ ಬರೆದ ಮೇಲೆ ಹನ್ನೆರಡೂವರೆ ಸಾವಿರ ಕಲಾವಿದರನ್ನ ಸಂದರ್ಶನ ಮಾಡಿ ಅಷ್ಟು ವಿಡಿಯೋಗಳನ್ನ ಹಾಕಿದ್ದೀನಿ. ಗುರುವೇನು ಮಹಾ ಅನ್ನುವಂಥ ಕಾಲದಲ್ಲಿ ಗುರುವೇನ್ ನಮಃ ಅನ್ನೋದನ್ನ ಇವತ್ತಿಲ್ಲಿ ನೋಡಿದ್ದೀನಿ. ಬಹಳ ಕಡೆ ಕಾಲೇಜ್ ಮುಂದೆ ಹೊರಗಡೆ ಮಾತಾಡಿರ್ತಾರೆ ಹುಡುಗರನ್ನ, ಅವ್ರು ಅದಾರ ಮಾತಾಡ್ತಾರೆ, ಲೇ ಯಾರು ಬಂದಿದ್ರಲ್ಲ ಇವತ್ತು ಎರಡನೇ ಪೀಳಿಗೆ ಅಂತ. ಹೊಳ್ಳಿ ಮೊನ್ನೆ ನಾಲ್ಕು ಕನಕಿಸ್ ನೋಡೀನಿ, ಹೊಳ್ಳೆ ನನ್ನ ಕಾಯ್ಕನಂಗಿಲ್ಲ ನೋಡ್ಲಿ ಅಂತಾರೆ. ಈ ಒಂದು ಸಂಸ್ಕಾರದಿಂದ ಹೊರಗಡೆ ಬನ್ನಿ ಅಂತ ಹೇಳ್ತೇನೆ. ನನಗೆ ಮಾತಾಡೋಕೆ ಅವಕಾಶ ಕೊಡುತ್ತ ಧನ್ಯವಾದಗಳು.
ಎಲ್ಲಕ್ಕಿಂತ ಅತ್ಯಂತ ದೊಡ್ಡ ಕಷ್ಟದಾಯಕವಾದಂಥ ಕೆಲಸ ಏನಪ್ಪಾ ಅಂತಂದ್ರೆ, ಎಲ್ಲಾರು ಮಾತಾಡಿ ಬಿಟ್ಟು ಬಳಕ ಮಾತಾಡೋರ್ತಾರೆ. ಯಾರು ಸಾನ್ನಿಧ್ಯ ವಹಿಸಿದವರು ಎಲ್ಲಾರು ಮಾತ ಮಾತಾಡಿ ಬಿಟ್ಟು ಬಳಕ ಮಾತಾಡೋದಂದ್ರೆ ಅವರಲ್ಲಿ ಒಂದು ಅಂಥದ್ದೊಂದು ಶಕ್ತಿ ಬಂದಿರ್ತದೆ. ನಿಮ್ ಎಲ್ಲಾರು ಮಾತು ಮಾತಾಡಿದ್ ಮೀರಿಸಿ ನಿಮ್ನೆಲ್ಲ ಹೌದು ಹೌದು ನಂಗೆ ಮಾತಾಡೋರು ಯಾರಪ್ಪ ಅಂತಂದ್ರೆ ಗುರುರಾಜ ಜೋಶಿ, ನಿವೃತ್ತ ಶಿಕ್ಷಕರು. ಅವ್ರದ ಸಾನ್ನಿಧ್ಯಕ್ಕೆ ಅವ್ರು ಬಂದ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡ್ಬೇಕಂತ ಅವರಲ್ಲಿ ಕೇಳಿಕೊಂಡು.
ಪ್ರಥಮವಾಗಿ ಕ್ಷೇತ್ರ ದೇವತೆಯಾದಂತಹ ಕಾಳಿಕಾ ಮಾತೆಯಲ್ಲಿ ನಮಸ್ಕರಿಸುತ್ತಾ, ಇವತ್ತಿನ ಕಾರ್ಯಕ್ರಮದ ಮುಖ್ಯ ಉದ್ದೇಶದ ಗುರು ಪೂರ್ಣಿಮಾ ದಿನ ಗುರುವೃಂದವಾಗಿ ಆಗಮಿಸಿದಂಥ ಯಾವ ಸ್ವರಶಾರದಾ ಸಂಗೀತ ವಿದ್ಯಾಲಯದ ಗುರುಗಳಾಗಿರ್ತಕ್ಕಂಥ ಸಂಗೀತ ಗುರುಗಳಿಗೆ ಅನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ನಮ್ಮ ಕಾರ್ಯಕ್ರಮವನ್ನು ನಿರೂಪಣೆ ಮಾಡೋದಾಗಲಿ, ಪ್ರಾಸ್ತಾವಿಕ ಭಾಷಣ ಮಾಡೋದಾಗಲಿ, ಅಥವಾ ಆಗಮಿಸಿದಂಥ ಗೋಟೆ ಗ್ರಾಮದ ವೇದಿಕೆ ಮೇಲೆ ಆಗಮಿಸಿದಂಥ ಹಿರಿಯರು ಮತ್ತು ಪರಸ್ಥಳದಿಂದ ಆಗಮಿಸಿದಂಥ ಎಲ್ಲ ಸಂಗೀತ ವಿದ್ವಾಂಸರಿಗೆ, ಸಂಗೀತ ಕಲಿಯುವಂಥ ಮಕ್ಕಳಿಗೆ ಮತ್ತು ಗ್ರಾಮದ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಆಗಮಿಸಿದಂತೆ ಎಲ್ಲರಿಗೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಈಗಾಗಲೇ ಸಂಗೀತವೇ ಮುಖ್ಯದ ಸಂಗೀತವನ್ನು ಕೇಳಲಿಕ್ಕೆ ಬಂದಂಥ ತಾವೆಲ್ಲರೂ ಮಕ್ಕಳ ಸಂಗೀತವನ್ನು ಕೇಳಲು ಉತ್ಸುಕರಾಗಿದ್ದೀರಿ. ಆದರೂ ಸಹಿತ ಮಾತಾಡಂಗಿಲ್ಲ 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 ಮಾತಾಡೋದು ಬಿಡಂಗಿಲ್ಲ ಮಾತಾಡಂಗಿಲ್ಲ ಮಾತಾಡೋದು ಬಿಡಂಗಿಲ್ಲ ಅನ್ಕೋತ ಎರಡು ತಾಸಾತು. ತಾವು ಶಾಂತ ರೀತಿಯಿಂದ ಕೂತೀರಿ. ತಮಗೆ ಇನ್ನೊಮ್ಮೆ ಇನ್ನೊಮ್ಮೆ ಧನ್ಯವಾದಗಳು. ಮೊದಲನೆಯದಾಗಿ ನಾನು ಗೋಟಿ ಗ್ರಾಮದಿಂದ, ನಮಗೆ ಎಪ್ಪತ್ತು ವರ್ಷ ಆದವು ಈಗ, ಪ್ರಥಮವಾಗಿ ನೋಡ್ತಿರ್ತಕ್ಕಂಥ ಈ ಗುರು ವಂದನಾ ಕಾರ್ಯಕ್ರಮ ಗುರು ಪೌರ್ಣಿಮೆಯ ದಿನ ಮಾಡಿದಂಥ ಒಬ್ಬನೇ ಅವ ಸೋಮಣ್ಣ. ಇನ್ನೀ ತನಕ ಯಾರೂ ಮಾಡಿಲ್ಲ. ಇನ್ನು ನಾವು ಶಾಲೆಯೊಳಗೆ ಮಾಡ್ಕೋತೀವಿ, ನಮ್ಮ ಮಕ್ಕಳು ಮಾಡ್ತಾರೆ, ನಾವು ಗುರುಗಳಿಗೆ ಮಾಡ್ತೀವಿ, ಆ ವಿಷಯ ಬೇರೆ. ಆದರೆ ಸಂಗೀತ ಅಂತಕ್ಕಂಥದ್ದು ಇಷ್ಟೊತ್ತಿನ ತನಕ ಎಲ್ಲರೂ ಹೇಳಿದರು, ಗುರುಗಳು ಗುರುಗಳ ಬಗ್ಗೆ ಹೇಳಿದರು, ಎಲ್ಲರೂ ಗುರುಗಳ ಬಗ್ಗೆನೇ ಹೇಳಿದ್ರು ಹೊರತಾಗಿ ಶಿಷ್ಯರ ಬಗ್ಗೆ ಯಾರು ಹೇಳಿಲ್ಲ. ದಯವಿಟ್ಟು ತಾವೆಲ್ಲರೂ ಕಾರ್ಯಕ್ರಮ ಕೊಡೋದಾದ್ರೆ ಶಿಷ್ಯರು ಹೆಂಗಿರ್ಬೇಕು ಅನ್ನೋದು ಸ್ವಲ್ಪ ಹೇಳಿ. ಗುರು ತನ್ನ ಸ್ಥಾನದೊಳಗೆ ತಾಯಿ ಇದ್ದಾನ. ಗುರು ಬ್ರಹ್ಮನಾಗಿ ಇದ್ದಾನ, ವಿಷ್ಣು ಆಗಿ ಇದ್ದಾನ, ಶಿವನಾಗಿ ಇದ್ದಾನ, ಗುರು ಹೆಂಗೋ ಏನೋ ಇದ್ದಾನೆ. ಆದ್ರೆ ಗುರು ಹೆಂಗಿದ್ದಾನ ಅಂತ ತಿಳ್ಕೊಬೇಕಾಗಿತ್ತಂದ್ರ ಮೊದಲು ನಾ ಹೆಂಗಿದ್ದೀನಿ ಅಂತ ತಿಳ್ಕೊಬೇಕು. ಅದಕ್ಕಂತಾರೆ ಶಿಷ್ಯ. ಗುರುವಿನ ಹತ್ತಿರ ಶಿಷ್ಯ ಬರಬೇಕು, ಶಿಷ್ಯನ ಹತ್ತಿರ ಗುರು ಬರಬೇಕು. ಇದು ಬಹಳ ಗಜ ಗಜಾಂತರ ಬರ್ತದೆ. ಗುರುವಿನ ಹತ್ತಿರ ಎಲ್ಲರೂ ಶಿಷ್ಯರು ಹೋಗ್ತಾರ, ಅಥವಾ ಶಿಷ್ಯನ ಹತ್ತಿರ ಗುರು ಬರ್ತಾರ ಅಂತ ಅಂತೀವಿ. ಆದ್ರೆ ಸಾತ್ವಿಕ ಶಿಷ್ಯನ ಮುಂದೆ ಗುರು ಬಂದು ಹಾಜರಾಗ್ತಾರ. ಅಂತ ಶಿಷ್ಯನ ನಾವು ತಯಾರಾಗಬೇಕು. ಅಂತ ಸಂಗೀತವನ್ನು ತಾವು ಕಲಿಯುವಂಥವರು. ಸತ್ ಶಿಷ್ಯರಾದಾಗ ಗುರು ಸಿಗುತ್ತಾನ.
ತಿಪ್ಪರದಾಗ ಹಾಕಿದ್ರು ಗುರು ಸಿಗಂಗಿಲ್ಲ. ನೀವು ಒಳ್ಳೆಯ ಸತ್ವೆ, ಒಳ್ಳೆಯ ಒಳ್ಳೆಯ ಒಂದು ಉನ್ನತವಾದಂಥ ಶರಣು ಹೋದಂಥ ಶಿಷ್ಯಂದರು, ಇಂಥ ಗುರುಗಳು ನಿಮ್ಮ ಮನೆ ಮುಂದೆ ನಿಮ್ಮ ಊರಿಗೆ ಬಂದು ಶಿಶ್ ನಿಮ್ಮ ಶಿಷ್ಯಂದ್ರನ್ನ ಸ್ವೀಕಾರ ಮಾಡಿ ನಿಮಗೆ ಸಂಗೀತ ಕೊಡ್ತಾರಂದ್ರೆ ನೀವು ಭಾಗ್ಯವಂತರು. ಅದಕ್ಕೆ ನೀವು ಭಾಗ್ಯವಂತರಂತೀವಿ. ಗುರು ಶಿಷ್ಯರ ಹತ್ತಿರ ಬರ್ತಾ ಹೊರತಾಗಿ ಎಂದೂ ಶಿಷ್ಯಂದರನ್ನ ಕರೆದಿಲ್ಲ.